ಆ ಥರ ಮಾಡೋಕ್ಕೆ ಇದು ಎಸ್ಟಿಮೇಟ್ ಹಾಕಿದ್ದೀವಿ.
ಹಾಂ, ಯಾವಾಗ ಮಾಡ್ತೀರಾ?
ಇದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಸರ್, ಇನ್ನೊಂದು 15 ಡೇಸ್.
ಸುಮ್ಮನೆ ಅಲ್ಲಿಂದ ಇಲ್ಲಿವರೆಗೂ ಹಾಕೊಂಡು ಹೆಂಗಿದೆ ನೋಡಿ, ಅದು ಕ್ಲಿಯರ್ ಮಾಡಿ.
ಇಲ್ಲ ಸರ್, ಅದು ಅದಕ್ಕೆ ಸ್ಪೇಸ್ ಇದು ಮಾಡ್ತೀವಿ ಸರ್.
ಹಾಂ,
ಸರ್, ಸಿಕ್ಕಿಲ್ಲ.
ಇದೆ ಅಲ್ಲ ಸ್ಪೇಸಲ್ಲಿ ಏನಾಗಿದೆ?
ಇಲ್ಲ ಸರ್, ಅಲ್ಲ ಸರ್, ನಾವು ಇದನ್ನ ಕಾಂಕ್ರೀಟ್ ಸಬ್ಸ್ಟೇಷನ್ ಆಗಿ ಅಲ್ಲಿ ಮಾಡಿದ್ದೀವಲ್ಲ ಸರ್, ನಮ್ಮ ಪೋಲೋ ಗ್ರೌಂಡ್ BBMP ಚೌಟ್ರಿ ಆಪೋಸಿಟ್ ಆ ಥರ ಮಾಡ್ತೀವಿ ಸರ್.
ಹಾಂ, ಮಾಡಿ ಈಗ ಇಮಿಡಿಯೇಟ್ ಆಗಿ ಮಾಡಿ. ಈಗ ಇಲ್ಲಿ ಟಾಯ್ಲೆಟ್ ಬೇಕು ಅಂತಾರಲ್ಲ, ಅದು ಒಳಗಡೆ ಜಾಗ ತೆಗ್ದಿದ್ದಾನ, ಈ ಕಡೆಗೆ ಓಪನಾ?
ಇದೆ ಹೌದು ಸರ್. ಹಾಂ, ಆ ಕಡೆ
ಮೇನ್ ರೋಡ್ ಅಲ್ಲ, ಅದಿದ್ರೆ ಈಗ ಇಲ್ಲಿ ತೆಗೆದ್ರೆ ಇಲ್ಲೇ ಓಪನ್ ಮಾಡ್ಬೋದಲ್ಲ. ಈ ಕಡೆಗೆ ಓಪನ್ ಇಡೋದು ತಾನೇ ಬೆಟ್ರು. ಇದು ರಿಮೂವ್ ಮಾಡಪ್ಪ. ಇದು ಯಾರು ಕಾಂಟ್ರಾಕ್ಟರ್ ಯಾರು ಇದು? ಅಲ್ಲ, ಇದು ನಿಮ್ಗೆಲ್ಲ ಮನೆಗೆ ಹೋಗುವಾಗ ಟೆನ್ಷನ್ ಸಿಕ್ಕೋ ಕೆಲಸ ಬೇಕಿತ್ತು ಹೇಳಿ. ಇಷ್ಟ ಬಂದಂಗೆ ಎಲ್ಲಿ ಫುಟ್ಪಾತ್, ಅಲ್ಲೊಂದು ಫುಟ್ಪಾತ್ ಪೂರ್ತಿ ತಗೊಂಡ್ಬಿಟ್ಟಿದ್ರೆ ಇಲ್ಲಿ ಫುಟ್ಪಾತು ಇಲ್ಲ, ಏನೂ ಇಲ್ಲ. ಇಲ್ಲಿ ನೀವು ತಗೊಂಡ್ಬಂದು ಮೋರಿ ಮೇಲೆ ಕಟ್ತೀರಾ? ಏನ್ ಸಮಾಧಾನ ಹೇಳ್ತೀರಾ ಇದಕ್ಕೆ? AW ಅಲ್ಲಿ ಅದೇ ಅಲ್ವಾ?
ಮೋರಿ ಸರ್,
ಇದನ್ನ ತೆಗಿಬೇಕಿದು. ಮೊನ್ನೆನೂ ಗಲಾಟೆ ಮಾಡಿದರೆ ಇನ್ನೂ ಗಲಾಟೆ ಮಾಡ್ತಾರೆ. ಆಮೇಲೆ ಇಮಿಡಿಯೇಟ್ ಆಗಿ ತೆಗೀರಿ. ಮುನ್ರಾಜಣ್ಣ ಹೇಳ್ತಾ ಇದ್ರಲ್ಲ, ಏನು ಇನ್ನೇನು ನಿಮ್ಗೆ ಟಾಯ್ಲೆಟ್ ಇಲ್ಲಿ ಇದ್ರೊಳಗಡೆ ಏನಾಗಿದೆ? ಹಾ, ಅದು ಮಾಡೋಣ. ಎಲ್ಲಿ ಅದು? ಏ, ಇದ್ಯಾವುದಪ್ಪ ಇದು? ಎ ಸ್ಟ್ರೀಟ್ ಬಿ ಸ್ಟ್ರೀಟ್ ತಗೊಂಡಿಲ್ವಾ ಅಂತವನು? ಹಾ, ಯಾಕೆ ತಗೊಂಡಿಲ್ವಾ ಅದು? ಯಾರಾದ್ರೂ ಇವಾಗ ಮೇಸನ್ರಿ ಕಟ್ತಾರೇನ್ರಿ? ಸೈಡ್ ವಾಲ್ ರಿಟೈನಿಂಗ್ ಕಾಂಕ್ರೀಟ್ ಮಾಡೋದು ಬಿಟ್ಬಿಟ್ಟು, ಅಲ್ಲಪ್ಪ, ರಿಟೈನಿಂಗ್ ಕಾಂಕ್ರೀಟ್ ವಾಲ್ ಮಾಡೋದು ಬಿಟ್ಬಿಟ್ಟು ಯಾಕೆ ಯೂಸ್ ಮಾಡ್ತಿದ್ದೀರಾ? ಹಾ, ಏನಕ್ಕೆ ಸುಮ್ಮನೆ ಹಿಂಗೆ ಯಾಕೆ ಹೋಗೋಣ? ಆಮೇಲೆ ಆ ಲೆವೆಲ್ಗೆ ರೋಡ್ ಅಲ್ವಾ? ನೋಡಿ, ಇದೆಲ್ಲ ಇಲ್ಲೆಲ್ಲಾನು ಅದೇ ತರ
ನೋಡಿ, ಈ ಕಡೆ ಮುಂಚೆನೇ ಎಕ್ಸಿಸ್ಟಿಂಗ್ ಪೋಲ್ ಇತ್ತು.
ಡ್ರೈನೇಜ್ ಎಲ್ಲ ಇದೆ ಅಲ್ಲ ಆಲ್ರೆಡಿ. ಅಲ್ಲೊಂದು ಪೋಲ್ ಈ ಕಡೆ ಕೊಟ್ಬಿಟ್ಟು ಡ್ರೈನೇಜ್ ಪಕ್ಕದಲ್ಲಿ ನೀವು
ಅದು ಹಳೆ ಪೋಲ್ ರೀ. ಈಗ ನೀವು ಹೊಸದಾಗಿ ಒಂದು ಪೋಲ್ ಹಾಕಿದ್ರಿ ನೋಡಿ, ಇಲ್ಲಿಗೆ ಹಾಕೋಬೋದಾಯ್ತು.
ಹೌದು ಹೌದು, ಇಲ್ಲ ಆಯ್ತು.
ಇಲ್ಲೇ ಹಾಕಿ ಅದನ್ನು. ಅದು ಅಷ್ಟು ಬಿಟ್ಬಿಟ್ಟು ಹಾಕಿದ್ರೆ ದಾರಿ ಓಡಾಡೋಕ್ಕಾಗ್ತದೆ. ಇದನ್ನ ಎತ್ಬಿಟ್ಟು ಅಲ್ಲ, ಸ್ವಲ್ಪ ಅಲ್ಲ, ಆ ಲೆವೆಲ್ಗೆ ಮಾಡಿ ಕಾಂಕ್ರೀಟ್ ಫುಲ್ ಫಿಲ್ ಮಾಡಿದ್ರೆ ರೋಡು ಪೂರ್ತಿ ನಮಗೆ ಅನುಕೂಲ ಆಗ್ತದೆ. ಇಲ್ಲಿ ಪಾರ್ಕಿಂಗ್ ಮಾಡ್ಬೇಕು, ಜನ ರೋಡು ಯೂಸ್ ಮಾಡಬೇಕು, ಆ ಪಾರ್ಕಿಂಗ್ ಆಗ್ಬೇಕು. ಈಗ ನೀವು ಅದನ್ನ ಹೈಟ್ ಮಾಡಿದ್ರೆ ಏನಾಗ್ತದೆ ಗೊತ್ತಾ? ಅಲ್ಲಿ ಪಾರ್ಕು ಮಾಡೋಕ್ಕಾಗಲ್ಲ.
ಈ ಕಡೆ ನೀವು ರೋಡ್ನಲ್ಲೇ
ಆಮೇಲೆ ಇದಾಕ್ಬೇಡಿ ಅಲ್ಲಿ, ಏನು ಕರ್ಬೆ ಹಾಕ್ಬೇಡಿ, ಕಾಂಕ್ರೀಟೇ ಹಾಕ್ಬಿಡಿ.
ಹಾಂ, ಎಂಟ್ರೆನ್ಸ್.
ಕಾಂಕ್ರೀಟೇ ಹಾಕ್ಬಿಡಿ, ವಾಟ ಆ ಕಡೆ ಕೊಡಿ. ಅಲ್ಲ, ನೀಟಾಗಿ ಮಾಡಿಸಿ ಅದು. ಆ ಚಪ್ಪಡಿ ತೆಗ್ಸಿ ನೀವು ಎಲ್ಲ ಕಾಂಕ್ರೀಟ್ ಹಾಕಿ. ಅಟ್ಲೀಸ್ಟ್ ವೆಹಿಕಲ್ ಆ ಕಡೆ ಪಾರ್ಕ್ ಆದರೂ ಮಾಡ್ಕೊಳ್ತಾರೆ ಅವರು. ಯಾಕೆ ಚಪ್ಪಡಿ ಹಾಕ್ತೀರಾ? ಯಾರಪ್ಪ ಇದು? ಆ ಲೆವೆಲಿಗೆ ತರಬೇಕು. ಅಲ್ಲಿ ಈ ಕಡೆಯಿಂದ ವಾಟ ಆ ಕಡೆಗೆ ಬರಬೇಕು. ನೀರು ಟ್ಯಾಪರ್ ಈ ಕಡೆ ಕೊಟ್ಟು ಅದು ಲೆವೆಲ್ಗೆ ಬರಬೇಕು.
ನೀರಿಂದು
ಯಾವುದು?
Top level.
Top level of the
RCC drain.
ಏನು ಹೇಳಿ? ಹಾಂ, ಡ್ರೈನ್ ಸ್ಲ್ಯಾಬ್ ಇದು ರೈಸ್ ಮಾಡಬೇಕು. ಯಾವುದು? ಇದು ರೈಸ್ ಮಾಡಿ ಆ ಲೆವೆಲ್ಗೆ ಮಾಡಿಬಿಟ್ಟು ಇದು ಮೇಲೆ ಇರುತ್ತಲ್ಲ, ಇದು ಕಲ್ವರ್ಟ್ ತೆಗಿಬೇಕಾಗ್ತದಲ್ವಾ, ಬಾಕಿ ಕಾಂಕ್ರೀಟ್ ಫಿಲ್ ಮಾಡಿ. ಓಕೆ,
ಕೆಲವು ಮನೆಯಲ್ಲಿ ಅವರೇ ಸಬ್ಸಿಡಿ.
ಬರೋದೇ ಇಲ್ಲ ಇಲ್ಲಿ. ಇಲ್ಲೊಬ್ರೇ ಇದ್ದಾರೆ, ಅವರು ಆಕಸ್ಮಿಕವಾಗಿ ಯಾವಾಗಾದ್ರೂ ಬರೋದು ಅಲ್ವಾ ಮೂರ್ತಿ? ಹಾಂ, ಏಯ್ ಸುಮ್ಮನೆ ಇರಲಿ, ನನಗೆ ಗೊತ್ತಿಲ್ವೇನೋ? ಕೆಲಸ ಆದ್ಮೇಲೆ ನೀವು ಕಾಂಕ್ರೀಟ್ ಆದ್ಮೇಲೆ ಒಳಗೆ ಬರ್ತೀರಾ?
ಇಲ್ಲ ಸರ್.
ನಿಮ್ದಾದ್ಮೇಲೆ ನಾವು ಕಾಂಕ್ರೀಟ್ ಹಾಕ್ತೀವಿ.
ಏ, ಮನೆ ಗಿನೆ ಅವ್ರದ್ದೆಲ್ಲ ಲೆಕ್ಕ ಇಲ್ಲ. ಫಸ್ಟು ನೀನು ಈ ಲೆವೆಲ್ಗೆ ಹಾಕು, ಅವ್ರು ಅಲ್ಲಿಂದ ಒಂಚೂರು ಕಾಂಕ್ರೀಟಲ್ಲಿ ಸ್ಲೋಪ್ ಮಾಡ್ಕೊಳ್ತಾರೆ. ನೋಡಿ, ಫುಟ್ಪಾತ್ ಒಂದು ಲೆವೆಲಲ್ಲಿ ಇರಬೇಕು. ನೀವು ಮನೆ ನೀವು ಇಷ್ಟಕ್ಕೆ ಕಟ್ಕೊಂಡ್ರೆ ನಾವು ಇದನ್ನ ಮಾಡೋಕ್ಕಾಗಲ್ಲ. So it has to go in thing. ಇಲ್ಲೇನು ಮಾಡ್ತೀರಾ ನೀವು? ಹಿಂಗೆ ಹಾಕ್ತೀರಾ, ಆವಾಗ ಅದು ಇದಕ್ಕಿಂತ ಜಾಸ್ತಿ ಆಗ್ತದೆ. ಫಸ್ಟು ಸ್ಲ್ಯಾಬ್ ಹಾಕ್ಬಿಡಿ, ಆಮೇಲೆ ನೀವು ಅದ್ರ ಮೇಲೆ ಕಾಂಕ್ರೀಟ್ ಹಾಕಿ. ನಿಮಗೇನು ಸಮಸ್ಯೆ ಮಾಡ್ಬೇಕಂತ ಏನು ಉದ್ದೇಶ ಇಲ್ಲ. First let them put the slab.
ಚೆನ್ನಾಗಿದೆ ಸರ್,
ಪಾಪ ಲೇಡಿ.
ಮನೆಲ್ಲ ಚೆನ್ನಾಗಿದೆ ನಾನು ನೋಡಿದಾಗ.
ಏ, ಇದು ಫುಲ್ಲು ಸ್ಲ್ಯಾಬ್ ಹಾಕು, ಚಪ್ಪಡಿ ಹಾಕ್ಬಾರ್ದು. ಯಾರು ಚಪ್ಪಡಿ ಗಿಪ್ಪಡಿ ಎಲ್ಲ ಎಲ್ಲ ಅದೇ ಹಾಕ್ಬೇಕು. ಇದಾಕಿ ಆಮೇಲೆ ಅವ್ರಿಗೆ ಮನೆಗೆ ಅವ್ರ ಸ್ಲೋಪ್ ಬೇಕಾದಷ್ಟು, ಯಾಕಂದ್ರೆ ರೋಡ್ ಈಗ ಇದ್ರ ಲೆವೆಲಿಗೆ ಬಂದ್ಬಿಡುತ್ತೆ. ಸ್ವಲ್ಪ ಸ್ಲೋಪ್ ಇದ್ರೆ ಅವ್ರಿಗೆ ಮನೆ ಒಳಗಡೆ ಗಾಡಿ ಹೋಗುತ್ತೆ. ಸರಿ, ಸುಮ್ಮನೆ ಕಾಂಕ್ರೀಟಲ್ಲಿ ಮಾಡಿದ್ರೆ ಸಾಕು. ರ್ಯಾಂಪ್ ಸ್ಮಾಲ್, ಅದು ಚೆನ್ನಾಗಿ ಕಾಣುತ್ತೆ. ಇದು ಇದಕ್ಕಿದ್ದಂಗೆ ಇಲ್ಲಿ ಏನಾಗ್ತದೆ ಗೊತ್ತಾ? ಈಗ ಇದ್ರ ಮೇಲೆ ಹಿಂಗೆ ಇದಿಟ್ರೆ ಇಲ್ಲಿ ಬರುತ್ತೆ. Don't look nice. No, before we are trying to do better. You want to be worse like before it was? No, no. Yeah. So leave it. ಏ, ಇದು ಇಲ್ಲೇನ್ ಮಾಡ್ತೀರಾ? ಯಾಕೆ ಹೊರಟಿಲ್ಲ? ಯಾರಪ್ಪ?
ಬಂದಿದ್ದಾರೆ ಬಂದಿದ್ದಾರೆ ಆಲ್ರೆಡಿ 10th ಸ್ಟ್ರೀಟಲ್ಲಿ ಇದ್ದೀವಿ.
photo ಒಂದು ಕೊಡಪ್ಪ. ಅವ್ರಿಗೆ ತೊಂದರೆ ಮಾಡಬಾರ್ದು, ಇವೆಲ್ಲ ನಾನು ಒಪ್ಕೊಳ್ತೀನಿ. ಬಟ್ ಇದು ನೋಡಿ, ಇವಾಗ ಇವ್ರದ್ದು ಆಲ್ಮೋಸ್ಟ್ ಫಿನಿಶ್ ಮಾಡಿರೋಂಗಿರೋ ಇರೋದು ಇದು.
ಇಲ್ಲ ಇಲ್ಲ, ಪ್ರೂವ್ ಮಾಡಬೇಕು.
ಇದು ನೋಡಿ ಮಧು, ಇದು ಮಾಡೋ ಥರ ಇದೆಯಾ ಕೆಲಸ?
ಇಲ್ಲ ಇಲ್ಲ,
ನಾವು ಇದೆಲ್ಲ ಎಷ್ಟು ವರ್ಷದಿಂದ ನೋಡ್ತಾ ಇರೋದು ಗುರು. ಕೆರೆ ಎಷ್ಟು ತಿಕ ನೋಡಿರ್ಬೇಕು, ತಿಕ ಎಷ್ಟು ಕೆರೆ ನೋಡಿರ್ಬೇಕು.
ಪ್ರೂವ್ ಮಾಡಿಸಿ,
ನೀವು ನಮಗೆ ಬಂದ್ಬಿಟ್ಟು ಕತೆ ಬಿಡ್ತೀರಲ್ಲ ನೋಡಿ.
ಪ್ರೂವ್ ಮಾಡಿಸಿ,
ಇದನ್ನ ತೆಗೆದು ಅವ್ರಿಗೆ ಮಾತಾಡಿ, ಅದು ಒಂದೇ ಲೆವೆಲಲ್ಲಿ ಇರಲಿ.
ಪ್ರೂವ್ ಮಾಡ್ತೀವಿ.
ಅಲ್ಲಿಂದ ಇಷ್ಟೇ ಅವ್ರಿಗೆ ಸೇಮ್ ಇದನ್ನೇ ಅದ್ರ ಮೇಲೆ ಹಾಕೊಳ್ಳಿ, No issue.
Yes sir, yes.
ಕೆಲಸ ಮಾಡ್ಬಿಟ್ಟು ಬಿಲ್ ತಗೋಬೇಕು ಅಂತ ಇದೆ ತಾನೆ? ಇಲ್ಲ ಮೊದಲೇ ಕೊಟ್ಬಿಟ್ಟಿದಾರ ಮೇಯರು?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಯಾವುದು ಬಿಲ್ಲೇ ಹಾಕಿಲ್ಲ ಸರ್.
ಫಸ್ಟೇ ಕೊಟ್ಬಿಟ್ಟು ಎಲ್ಲ ಡೀಲ್ ಗಿಲ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ದೀರಾ ಇಲ್ಲ ಇನ್ನೂ? ಹಾಂ, ಅಲ್ಲ ಓಕೆ, ಅಲ್ಲ ನಂಗೆ ಗೊತ್ತಿಲ್ಲಪ್ಪ, ನನಗೆ ಅದೆಲ್ಲ ಅಭ್ಯಾಸ ಇಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಯಾವುದು ಇಲ್ಲ
ಈಗ ನೋಡಪ್ಪ ಒಂದು ನಿಮಿಷ, ಇದು ಅದು ಚೇಂಜ್ ಮಾಡಬೇಕು, ಇದನ್ನು
ಸರ್. ಅದು ಚೇಂಜ್ ಮಾಡ್ತಾ ಇದ್ದೀನಿ ಸರ್.
ರೈಸ್ ಸೇಮ್
ಆ ಲೆವೆಲಿಗೆ ತರಬೇಕು.
ಹಾಂ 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 ಸರ್.
ಅದೇ ಲೆವೆಲ್,
ಎಲ್ಲ ಡ್ರೈನು ಸ್ಲ್ಯಾಬುನು ಈ ಕಲ್ವರ್ಟ್ಸು ಒಂದೇ ಲೆವೆಲ್
ಒಂದೇ ಲೆವೆಲ್.
ಹಾಂ ಹಾಂ
ಬರಬೇಕು. ಬಾಕಿ ಇರೋ ಏರಿಯಾ ಕಾಂಕ್ರೀಟ್ ಫಿಲ್ ಆಗಬೇಕು. ನೀವು ಕಾಂಕ್ರೀಟ್ ಹಾಕೋ ದಿವಸ ಹೇಳ್ಬೇಕು, ನಾನು ಬರ್ತೀನಿ.
ಹಾಂ ಸರಿ ಸರ್. ಹಾಂ ಸರಿ ಸರ್.
ಆಮೇಲೆ ಥಿಕ್ನೆಸ್ ಸ್ವಲ್ಪ ನೋಡ್ಕೊಳ್ಳಿ, 4 ಇಂಚು ಕಾಂಕ್ರೀಟ್ ನಿಲ್ಲಲ್ಲ.
ಈಗ 4 ಇಂಚ್ ಇಲ್ಲ ಸರ್, ಜಾಗ
ಸರ್, ಇರೋದೇ ಎಸ್ಟಿಮೇಟಲ್ಲಿ ಅಷ್ಟಿದೆ
ಅಲ್ಲಲ್ಲ, ಕಾಂಕ್ರೀಟು 4 ಇಂಚಲ್ಲಿ ನಿಲ್ಲಲ್ಲ.
5 ಇಂಚಸ್.
ಓಕೆ, ಅಲ್ಲ ಸ್ವಲ್ಪ ಜಾಸ್ತಿ ಮಾಡಿ, ಇಲ್ಲ ಒಂದು 4 ಪೀಸ್ ರಾಡ್ ಹಾಕಿ ಏನಾದರೂ ಒಂದು ಪ್ರೊವಿಷನ್ ಮಾಡಿ, ಅವ್ರ ಸೇವಿಂಗ್ಸ್ ಇರುತ್ತಲ್ಲ.
ಇದು 5 ಇಂಚಸ್ ಸರ್.
ಏನು ಎಸ್ಟಿಮೇಟಲ್ಲಿ ಇಲ್ಲ ಅಂತ ಜೋರಾಗಿ ಹೇಳ್ತಾ ಇದ್ದಾರೆ, ಎಸ್ಟಿಮೇಟಲ್ಲಿ ಇರೋ ಹಂಗೆ ಮಾಡ್ತಾರಾ ಅಂತ ನಾವು ಬೇಕಿದ್ರೆ ಚೆಕ್ ಮಾಡಿಬಿಡೋಣ.
ಇಲ್ಲ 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 ಇಲ್ಲ, ಇದು 5 ಇಂಚಸ್.
ಆಮೇಲೆ ಅವು ತೊಂದರೆ ಆಗ್ತಾದೆ, ನಾಯಕಕ್ಕೆ ಗೊತ್ತಿಲ್ಲ.
ಅದೇ ಸರ್, ಇಲ್ಲ ಇಲ್ಲ, ಇದು 5 ಇಂಚಸ್ ಸಾಕಷ್ಟು ಬಿಡಿ ಸರ್.
ನಾಯಕ ಬೇಕೇನಪ್ಪ?
ಮತ್ತು ಅವರೇ 5 ಇಂಚಸ್.
ಇಲ್ಲ ಸರ್, ಮಾಡಿ.
ಹಾಂ, ಸುಮ್ಮನೆ ನೋಡು, ಹೇಳೋಷ್ಟು ಕೇಳು. ನಮಗೆ ಇವೆಲ್ಲ ಇನ್ನೊಂದು 10 ವರ್ಷಕ್ಕೆ ರೋಡು ಮತ್ತೆ ಕೈ ಹಾಕಂಗೆ ಇರಬಾರ್ದು, ಅಷ್ಟಕ್ಕೆ ಮಾಡಿ.
ಹಾಂ ಸರ್, ಸರ್, ಸ್ಯಾನಿಟ್ರಿ ವಾಟರ್ ಪೈಪ್ ಎಲ್ಲ ಮಾಡಿದ್ದೀವಿ ಸರ್.
ಹಾಂ, ಅದಕ್ಕೆ ಅಷ್ಟಕ್ಕೆ ಇವಾಗ ಇನ್ನು ಮತ್ತೆ ಇದಕ್ಕೆ ಕೈ ಹಾಕಂಗೆ ಇರಬಾರ್ದು ನಾವು.
ಏನು ಎಲ್ಲ ಪರ್ಫೆಕ್ಟ್. ಹಾಂ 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 ಇಲ್ಲ.
ಹೌದು ಸರ್, ಈಗೆಲ್ಲ
ಸೊ ನೀವು ಕ್ಲೀನಾಗಿ ಸ್ಲೋಪು ಅದು ಒಂದು ಕಡೆಗೆ ಟ್ಯಾಂಪರ್ ಮಾಡಿ,
ಹಾಂ ಹಾಂ
ಒಂದು ಸೈಡ್ ಸರ್
ಆಮೇಲೆ ಈಗ ಇದ್ರ ಮೇಲೆ ನೀವು ಕರೆಕ್ಟ್ ಲೆವೆಲ್ ಬಂದರೆ ರೋಡಿಗೂ ಮೋರಿನೂ ಇರುತ್ತೆ, ರೋಡು ನಮ್ಗೆ ಅನುಕೂಲ ಆಗ್ತದೆ. ಜನಕ್ಕೆ ಪಾರ್ಕಿಂಗ್ ಮಾಡಿದ್ರು ಟೂ ವೀಲರ್ಸು ಏನೋ ಒಂದು ಪಾರ್ಕ್ ಮಾಡ್ತಾರೆ,
ವಿಶಾಲವಾಗಿರುತ್ತೆ.
ಹ್ಞೂ
ಅದಕ್ಕೆ ಆಮೇಲೆ ಅವ್ರ ಮನೆಯವ್ರು ಬಿಡ್ತಾ ಇಲ್ಲ, ಚಪ್ಪಡಿ ಹಾಕ್ಬೇಕು, ಮನೆಯವ್ರ ಕತೆ ಎಲ್ಲ ಇಲ್ಲ ಇಲ್ಲಿ.
ನಮ್ದೇನಿದೆ ಅದು
ಹಾಂ, ಅಷ್ಟು ಮಾಡ್ಬೇಕು ಎಲ್ಲ.
ಬನ್ರಿ, ನೀವು ಅಲ್ಲಿ ಹೋಗಿದ್ರಿ ಸಾಹೇಬ್ರು ಕರೀತಾರೆ, ನೀವು ಅಲ್ಲಿ ಓಡೋಗ್ಬಿಡ್ತೀರಿ.
ಸ್ಯಾಂಕ್ಷನ್ ಇದೆ ಸರ್ ಅಂತಂದ್ರೆ. ಅದೇ ಸರ್, UG ಮಾಡಿಬಿಟ್ರೆ ಈ ಪೋಲ್ಸ್ ಎಲ್ಲ ರಿಮೂವ್ ಆಗ್ಬಿಡುತ್ತೆ
ಹಾಂ, ಈಗ ಮಾಡ್ಬಿಡಿ.
ಸರ್. ಎಂಟುವರೆಗೂ UG ಮಾಡಿ.
ಈಗ ಕಾಂಕ್ರೀಟ್ ಹಾಕಕ್ ಮೊದಲು ಮತ್ತೆ ಬರ್ರಿ, ಕರ್ಕೊಂಡ್ ಬನ್ನಿ.
ಆಯಿತು ಸರ್. ಕಾಂಕ್ರೀಟ್ ಹಾಕಂಗ್ ಮಾಡ್ಬಿಟ್ರೆ.
ನಾನು ಹೇಳ್ತೀನಿ,
ಇದು ಒಂದು ಸ್ವಲ್ಪ ಸುಮಾರು ಒಂದು 12 ವರ್ಷ ಆಗಿದೆ.
ಸ್ವಲ್ಪ ಪೊರ್ಕೆ ಕೊಡು, ಮಕ್ಳು ಮಾಡ್ತೀನಿ.
ಅಲ್ಲ ಸರ್, ಇದು ಸ್ಲ್ಯಾಬ್ ತೆಗ್ದಿತ್ತು, ಸ್ವಲ್ಪ ಕ್ಲೀನ್ ಮಾಡಕ್ ನಾನು ಹೇಳ್ತಾ ಇದ್ದೀನಿ.
ಏನಿದೆ ಅದ್ರೊಳಗಡೆ? ಅಲ್ಲ, ಮೋರಿ ಇದ್ರೆ ನೀರು ಹೋಗ್ತಾ ಇಲ್ವಾ?
ಇದು ಚೇಂಬರ್ ಕಲೆಕ್ಷನ್ ಬೇರೆ ಸುಮಾರು ಜನ ಕೊಟ್ಟಿದ್ದಾರೆ ಇದಕ್ಕೆ.
ಚೇಂಬರ್ ಕನೆಕ್ಷನ್ ಕೊಡು. BWSSB ಯಾರಿದಾರಪ್ಪ? ನೋಡಪ್ಪ, ಇದ್ರೊಳಗಡೆ ಚೇಂಬರ್ ಕನೆಕ್ಷನ್ ಕೊಟ್ಟಿದ್ದಾರೆ ಮೋರಿ, ಬಟ್ ಅವ್ರಿಗೆ ಆಪ್ಷನ್ ಚೇಂಬರ್ ಕನೆಕ್ಷನ್ ಕೊಡಕ್ಕೆ ದಾರಿನೂ ಕೊಡ್ಬೇಕಲ್ಲ ನೀವು, ಸ್ವಲ್ಪ ಪ್ಲಾನ್ ಮಾಡಿ.
ಆ ಲಾಸ್ಟ್ ಮನೆಯವರು ಆ ಕಡೆಯವರೆಲ್ಲ ಕೊಟ್ಟಿದ್ದಾರೆ.
ಇದು ಡಿಸಿಲ್ಟ್ ತಗೊಳ್ಳಿ ಮಂಜುನಾಥ್, ಡಿಸಿಲ್ಟಿಗೆ ಇದು ಫುಲ್ ಮೋರಿ ಅಂತೆ, ಸ್ವಲ್ಪ ಡಿಸಿಲ್ಟ್ ತಗೊಂಡು.
ಅಲ್ಲಿಂದ ಬರುತ್ತೆ,
ಅದೇ ಅದೇ ಅದನ್ನ ಇದು ಮಾಡಿ. ಆಮೇಲೆ RO ಪ್ಲಾಂಟದ್ದು ಫಸ್ಟ್ ಇಮಿಡಿಯೇಟ್ ತೆಗಿಬೇಕದು. ಅವಕ್ಕೆ ಎಕ್ಸ್ಕ್ಯೂಸ್ ಏನಿಲ್ಲ, ಎಕ್ಸ್ಕ್ಯೂಸ್ ಏನೋ ಕೊಡೋದಣ್ಣ ಅದಕ್ಕೆ ಬೇಡಲ್ಲ.
ಮೋರಿ ಮೇಲೆ
ಅಲ್ಲಲ್ಲ, ಅದು ನೀವು ಎಕ್ಸ್ಕ್ಯೂಸ್ ಕೊಡಿ ಅಂದರೆ ಕೊಡ್ತೀನಿ, ಇಲ್ಲ ಅಂದರೆ ಹೊಡೆದಾಕ್ಸೋಣ.
ನಿಮ್ಮ ತೀರ್ಮಾನ ಸರ್,
ಇಲ್ಲ, ನೀವು ನಿಮ್ಮ ತೀರ್ಮಾನ, ನಮ್ದೇನಿಲ್ಲ. ನಾನು ನೀನು ಹೇಳ್ದಂಗೆ ಈಗ ನೀನು ಹೇಳಿದ್ರೆ ಹೊಡೆದಾಕ್ಸ್ತೀನಿ.
ನಿಮ್ಮ ತೀರ್ಮಾನ ಸರ್, ನಮ್ದೇನು ಇರೋ
ಇಲ್ಲ ಹಾಂ ನೋಡಪ್ಪ, ಹೊಡೆದಾಕು ಅಂತಾನೆ ಹೇಳ್ತಾ ಇದ್ದಾರೆ, ಹೊಡೆದಾಕಿ.
ವಿಷಯ ಹೇಳಿದ್ದೀನಿ ನಾನು.
ಹಾಂ, ಆಮೇಲೆ ಸುಮ್ಮನೆ ತಲೆನೋವು ಬೇಡ.
ಮೋರಿ ಮೇಲಿದೆ.
ಇಲ್ಲಿ ಮಾಡ್ಕೊಂಡು ಚೌಲ್ಟ್ರಿಗೆ ಹೋಗ್ಬೋದಿತ್ತು. ನಾರಾಯಣ್, ನಾ ಸೈಡಿಗೆ ಹಾಕು ಗಾಡಿ.
ಸರ್ ಈ ಮೋರಿಗೆ ಹೋಗುತ್ತೆ ಸರ್, ಈ ಮೋರಿಗೆ ಹೋಗುತ್ತೆ ಸರ್.
ಅದೇ ಅದೇ ಗೊತ್ತಾಯ್ತು, ನೋಡಿದ್ದೀನಲ್ಲ ನಾನು. ಹಾಂ, ಇಲ್ಲಿ ಟೆನ್ಷನ್ ತಗೊಳ್ಳಲ್ಲ. नमस्ते, कैसे है? ठीक है, उधर से रहो, सेकंड वेव आ रहा है। ಮಾಸ್ಕ್ ಹಾಕುವಂತ. ಹಾಂ ಹಾಂ ಹಾಂ,
ಅದು ಹಾಕಿಲ್ಲ, ಪಕ್ಕಕ್ಕೆ ಹಾಕಿಲ್ಲ,
ಮುನ್ರಾಜಣ್ಣ ಮನೆ ರೋಡ್ ಹಾಕಿದ್ದಾರಾ?
ಮನೆ ರೋಡೇ ಹಾಕಿಲ್ಲ.
ಹಾಂ, ನಿಮ್ಮ ರೋಡೇ ಹಾಕಿಲ್ಲ ಅಂದ್ರೆ ನನ್ಗೆ ಅನುಮಾನ ಯಾಕೆ?
ಏನಿದು ಕಾಲೇಜ್
ಏನಮ್ಮ ಎಲ್ಲ ಅರ್ಧ ತಿರುಪತಿ ಸ್ಟೈಲ್ ಇಲ್ಲಿ. ತಿರುಪತಿಯಲ್ಲಿ ಅರ್ಧ ತೆಗೆದು ಕೂರ್ತಾರಲ್ಲ, ಹಂಗ್ ಮಾಡ್ಬಿಟ್ಟವ್ರೆ. ನಿಮ್ಮ ಕಾರ್ಪೊರೇಟರ್ ಕೆಲಸನ ಇಲ್ಲ ಯಾರ ಕೆಲಸ ಅದು?
ಯಾರ ಕೆಲಸ ನಮಗೆ ಗೊತ್ತಿಲ್ಲ, ನಮ್ಮನೇಲಿರೋದು
ಹಾ, ಗೊತ್ತಾಗ್ಬೇಕಲ್ಲ ಅಷ್ಟು ನಿಮ್ಗೆ. ಏ ನಾಯಕ್ ಪಾಪ ಯಾಕಪ್ಪ?
ಈಗ
ಏ ಇವಾಗ ನೀವು ಪೂರ್ತಿ ನೋಡಿ ನೋಡಿ ಮಧು ನೋಡಿ.
ನಮ್ಗೆ ನೈಟಲ್ಲಿ ಅಭ್ಯಾಸ ಆಗ್ಬಿಟ್ಟಿದೆಲ್ಲ, ಅದಿದ್ದು ಇದ್ದು ಬಂದ್ರೆ ನಮಗೆ ಗೊತ್ತಾಗೋದೇ ಇಲ್ಲ.
ಏ ಸ್ವಲ್ಪ ಈ ಕಡೆ ಜರ್ಗಪ್ಪ. ಏ ಗಗಾಯಿ ನೋಡಿ ಸರ್, ಒಂದು ಲೆವೆಲ್ ತಗೊಂಡು ನಿಮಿಷ ಎಲ್ಲಿ ಲೋಯೆಸ್ಟ್ ಇದೆ ಆ ಪಾಯಿಂಟ್ ತಗೊಂಡ್ಬಿಟ್ಟು ಆ ಪಾಯಿಂಟಿಗೆ ಸಮಾಧಾನ ಮಾಡು. ನೀನು ಹೈಯೆಸ್ಟ್ ಇರೋ ಪಾಯಿಂಟಿಗೆ ತಗೊಂಡ್ಬಂದು ಇವ್ರ ಮನೆ ಮುಂದೆ ಇಷ್ಟು ಮಾಡಬೇಡ. ಪಾಪ ಇವರು ಬಡವರಿದ್ದಾರೆ, ಇವ್ರ ಮನೆ ಇವಾಗ ಇನ್ನೇನು ಸದ್ಯ ಸದ್ಯ ಕಾಣಲ್ಲ ಇವರು.
ಇಲ್ಲ ಸರ್,
ಹಾಂ, ಇವ್ರಿಗೆಲ್ಲ ಒಂಟಿ ಮನೆಯಲ್ಲಿ ಮಾಡ್ಸೋ ಕೊಡಲ್ಲ ನಾವು. ಹಾಂ ನೋಡಿ, ಇದು ಕರೆಕ್ಟ್ ಮಾಡಿಲ್ಲ ಅಂದ್ರೆ ಇದು ಯೂಸು ಆಗಲ್ಲ. ಮಾಡಿ
ಕ್ಲೀನ್ ಮಾಡಿದ್ದಾರೆ ಅದು ಮೋರಿ ಅಲ್ಲ ಸರ್, ಒಳಗಡೆ.
ಮಾಡಿಸ್ತಾರೆ ಎಲ್ಲ ನೀನು ಹಿಂಗ್ ಮಾಡಿದ್ಯಲ್ಲೋ ನೀವು ವರ್ಕ್ ನೋಡು ಮಧು, ಒಂದು ನಿಮಿಷ. ಈ ರೋಡ್ ನೀವು ಸ್ಲೋಪೇ ಮಧ್ಯ ಕೊಟ್ಮೇಲೆ ಈ ಸೈಡಲ್ಲಿ ಹೆಂಗ್ ಮಾಡ್ಕೊಡ್ತೀರಾ? When you want to do side, you should give gradient to that side ಅಲ್ವಾ? ಆವಾಗ ನೀರಲ್ಲಿ ಬೀಳುತ್ತೆ. ಅವ್ರ ಉದ್ದೇಶ ಏನು ನಡ್ಕೊಂಡು ನಿಜ ಅದು. ಎಲ್ಲರೂ ಫುಲ್ ರೋಡ್ ತೊಳೆದ್ಬಿಟ್ಲಿ ಒಂದೇ ಸರಿ, ತಲೆನೋವೇ ಇಲ್ವಲ್ಲ ಅವಾಗ.
ಒಪ್ಪೋದೇ ಇಲ್ಲ ಸರ್.
ಮೇಲಿಂದ ನೀರು ಹಂಗೆ ಬರುತ್ತೆ.
ಅದೇ ಹೇಳ್ತಾರೆ, ಅದೇ ಮಾಡಕ್ಕೆ ಹೇಳಿದ್ದಾರೆ, ಮೋರಿ ಮಾಡಕ್ಕೆ ಹೇಳ್ತಾರೆ.
ಸಿಗುತ್ತೆ. ಆ ಕಡೆಗೆ ಒಂದು ಸ್ಮಾಲ್ ಡ್ರೈನ್ ಮಾಡಿ ಕವರ್ ಮಾಡ್ಬಿಡಿ. ಓಪನ್ ಇಟ್ರೆ ಮನೆಯವ್ರಿಗೆ ತೊಂದರೆ ಆಗ್ತದೆ. ಸ್ಲ್ಯಾಬ್ ಹಾಕಿ ಕವರ್ ಮಾಡಿ, ರೋಡ್ ಲೆವೆಲ್ಗೆ ಮಾಡಿ.
ರೋಡ್ ಲೆವೆಲ್ಗೆ
ಅವಾಗ ಅವ್ರ ಗಾಡಿ ಗಿಡಿನೂ ನಿಲ್ಲಿಸ್ಕೋಬಹುದು, ಅದ್ರ ಮೇಲೆ ಏನ್ ಬೇಕು ಮಾಡ್ಕೋಬೋದು, ತೊಂದರೆ ಇಲ್ಲ. ಆಮೇಲೆ ಇದಕ್ಕೆ ಲಾಸ್ಟ್ ಟೈಮ್ ನಾನು ಇದಾಕಿ ಅಂತ ಹೇಳಿದೆ ಕರ್ಬು. ಸೊ ಅಟ್ಲೀಸ್ಟ್ ಪಾರ್ಕ್ ಮಾಡ್ತಾರೆ. ಇಲ್ಲಿ ಈ ರೋಡಲ್ಲಿ ಏನ್ ಕೆಲಸ ಇದೆ ಈಗ?
ಈಗ ಡೀಸಿಲ್ಟ್ ಮಾಡ್ತಾ ಇದ್ದಾರೆ.
ಹಾ,
ಸದ್ಯಕ್ಕೆ ಡೀಸಿಲ್ಟ್ ಮಾಡಿ.
ಇಲ್ಲಿ ಡಿಸಿಲ್ಟ್ ಮಾಡ್ಬಿಟ್ಟು ಇದನ್ನ ಲೆವೆಲ್ ಮಾಡಿ. ಒಂದೇ ಸರಿ ಫ್ಲೋ ಆಗಲ್ಲ. ನೀವು ಮಧ್ಯದಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಇದು ಕೊಡ್ಬೇಕು, ರೇಟಿಂಗ್ಸ್ ಕೊಡ್ಬೇಕು. ಈಗ ಮೀಟಿಂಗ್ ಬಾ, ನೀನ್ ಹೇಳೋದು ಏನು ಅಂತ ನಾನು ಮಾಡ್ತಾನೆ.
ನಮ್ಮ
ಯಾವ ಫೆಸಿಲಿಟಿ ನಮ್ಗೆ ಮಾಡ್ಕೊಡ್ತಾ ಇಲ್ಲ.
ಯಾವ ಫೆಸಿಲಿಟಿ ಅಂದ್ರೆ ಇನ್ನೇನಮ್ಮ?
ಕರೆಂಟ್ ಹೋದ್ರೆ ಇಮಿಡಿಯೇಟಾಗಿ ನಾವು ಫೋನ್ ಮಾಡಿದ್ರೆ ನಮ್ಗೆ ಸ್ಟ್ರೀಟ್ ಲೈಟ್ ಬಂದು ಹಾಕ್ಸಲ್ಲ. ಅದೊಂದು ವಾರ ನಾವು ತಿರುಗಬೇಕು, ಕಂಪ್ಲೇಂಟ್ ಮಾಡಬೇಕು.
ಮಂಜಪ್ಪ, ಸ್ಟ್ರೀಟ್ ಲೈಟ್ ನೋಡಪ್ಪ ಒಂಚೂರು ಈ ರೋಡಲ್ಲಿ.
ಇವಾಗ ರಿಪೇರ್ ಮಾಡಿದ್ರು ಮೊನ್ನೆ ಬಂದು, ಇಲ್ಲ ಅಂತ ಇಲ್ಲ. ನಮಗೆ ರೋಡ್ ಮಾತ್ರ ಸ್ವಲ್ಪ
ಅದು ಯಾಕೆ ಅವಾಗ ಅವಾಗ ರಿಪೇರಿ ಆಗ್ತದೆ ಅದು ಮಂಜಪ್ಪ? ಪಾಪ ಅವ್ರು ಆವಾಗ ಆವಾಗ ಸ್ಟ್ರೀಟ್ ಲೈಟ್ ಹೋಗುತ್ತೆ ಅಂತಾರಲ್ಲಪ್ಪ, ಯಾಕೆ ಮಂಜಪ್ಪ?
ಇದು ಸ್ವಲ್ಪ ನಮಗೆ ರೋಡ್ ಮಾತ್ರ ಸರಿ ಮಾಡ್ಕೊಟ್ಬಿಡಿ ಸರ್. ರೋಡ್ನಲ್ಲಿ ನೀರು ಮಳೆ ಬಂದ್ರೆ ಹಂಗೆ ನಿಂತೋಗುತ್ತೆ, ಹೋಗೋಕೆ ದಾರಿಯೇ ಇಲ್ಲ.
ಏನು ಮಧುವ್ರೆ ನೋಡಿ, ಅವ್ರದ್ದು ಪ್ರಾಬ್ಲಮ್ ಕೇಳಿ.
ಸ್ವಲ್ಪ ರೋಡ್ ನಮಗೆ ರೆಡಿ ಮಾಡಿಕೊಡಿ. ನಮಗೆ ನೀರು ಹೋಗೋಕೆ ಜಾಗ ಇಲ್ಲ, ನಡೆಯೋಕ್ಕಾಗಲ್ಲ, ಹಂಗಂಗೆ ನೀರು ಸ್ಟೇಟ್.
ಏನು ಇದೆಲ್ಲ ಇದು ಸ್ಮಾಲ್ ರೋಡ್ಸು, ರೇಡಿಯಂಟ್ ಇಲ್ಲ. ಮೋರಿ ಮಾಡೋಕ್ಕೆ ಇವ್ರು ಬಿಡಲ್ಲ ಅವ್ರು ಬಿಡಲ್ಲ ಅಂತ ನಮ್ಮ ನೀನು AWನಾ?
ಅಣ್ಣ ಹೇಳ್ತಾ ಇದ್ರು.
ಅಣ್ಣ AWನ ಈಗ ಇವ್ರು AW, ಇವ್ರು ಹೇಳ್ಬೇಕಲ್ಲಪ್ಪ, ನೀವೇ ಡಿಸೈಡ್ ಮಾಡ್ಬಿಡ್ತೀರಾ ಸ್ಯಾಂಕ್ಷನ್ ಆಗಿದೆ ಅಂತ. ಎಲ್ಲಿ AW ಎಲ್ಲಿದೆ? ನೋಡಿ, ಆ ಪೋಲ್ಗಳೆಲ್ಲ ಸ್ವಲ್ಪ ಚೇಂಜ್ ಮಾಡಿ, ಎಲ್ಲೆಲ್ಲಿ ಆಗುತ್ತೆ ನೀವು ವರ್ಕ್ ಮಾಡಿ, ಅಂಡರ್ಗ್ರೌಂಡ್ ಮಾಡಿ. ನಮ್ಮ ಇವ್ರ ಜೊತೆ ಸ್ಟ್ರೀಟ್ ಲೈಟು ಮಂಜಪ್ಪ ಜೊತೆಗೆ ಸ್ವಲ್ಪ ಟೈಪ್ ಮಾಡ್ಕೊಳ್ಳಿ. ಯಾಕಂದ್ರೆ ನೀವು ಪೋಲ್ ಬಿಚ್ಚಿದ ತಕ್ಷಣ ನಮಗೆ ಒಂದಡಿನೂ ಬೇಡ. ಯಾರು ನಡೆಯೋದು ಇಲ್ಲ. ಹೇಳೋದು ಕೇಳಪ್ಪ, ನೀನ್ ಯಾರ? ನೀನು ಕಾಂಟ್ರಾಕ್ಟರ್, ಇಂಜಿನಿಯರ್? ನೀನ್ ಯಾರ ಪರವಾಗಿ ಮಾತಾಡ್ತೀಯ? ಸ್ವಲ್ಪ ಹೇಳೋದು ಕೇಳು, ಬೇಡ, ದೊಡ್ಡ ಮನುಷ್ಯ ಇದೆಯಾ, ಯಾಕೆ ಹೇಳೋದು ಕೇಳು ಸ್ವಲ್ಪ. ಇಲ್ಲಿ ಬೇಡ, ಎಲ್ಲ ತೆಗಿ. ಸ್ವಂತ ಮರ ಇರೋ ಕಡೆ ಮಾತ್ರ, ಅದ್ರಲ್ಲಿ ಸ್ವಲ್ಪ ಒಂದು 8 ಅಡಿ ಅದ್ರಲ್ಲಿ ಸ್ವಲ್ಪ ಗಿಡ ಏನಾದ್ರು ಹಾಕೋಣ. ಬಾಕಿ ನೀನು ಎಲ್ಲಿದ್ರೆ ಎಲ್ಲಿದೆ ಇಲ್ಲ ಆಗಲ್ಲ. ಗೇಟ್ ಇಲ್ಲದೆ ಇರೋನು ಅವ್ನು ಕುತ್ಕೊಂಡು ಸ್ವಲ್ಪ ಅಲ್ಲಿ ಹೋಗ್ತಾನೆ. ಗೇಟು ಹಾಕ್ಬಿಟ್ರೆ ಬಿಸಾಕ್ ಹೋದ್ರೆ ಅಲ್ಲೇ ಇರ್ತದೆ ಅದು. ಗೇಟ್ ಆಮೇಲೆ ನೋಡೋಣ ನಾವು. ಫಸ್ಟು ನಾವು ಮನೆಯವ್ರಿಗೆ ಫಸ್ಟ್ ನೋಟಿಸ್ ಕೊಡಿ, ನಾನು ಕೊಟ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ವಾಟರ್ ಲೈನ್ ಆ ಥರ ಬೇಡ.